ಇಂದು ರಾಜ್ಯಸಭೆ ಚುನಾವಣೆಗೆ ಮತದಾನ ನಡೆಯಲಿದೆ. ಕರ್ನಾಟಕದ ನಾಲ್ಕು ರಾಜ್ಯಸಭಾ ಸ್ಥಾನಗಳಿಗೆ ಇವತ್ತು ಚುನಾವಣೆ ನಡೆಯಲಿದೆ. ಇಂದು ರಾಜ್ಯಸಭೆ ಚುನಾವಣೆಗೆ ಮತದಾನ ನಡೆಯಲಿದೆ. ಕರ್ನಾಟಕದ ನಾಲ್ಕು ರಾಜ್ಯಸಭಾ ಸ್ಥಾನಗಳಿಗೆ ಚುನಾವಣೆ ನಡೆಯಲಿದೆ. ರಾಜ್ಯಸಭೆ ಸತ್ವ ಪರೀಕ್ಷೆಯಲ್ಲಿ ಗೆಲ್ತಾರ ಬಿವೈವಿ ಅಶೋಕ್? ಇಂದು ರಾಜ್ಯಸಭೆ ಚುನಾವಣೆಗೆ ಮತದಾನ ನಡೆಯಲಿದೆ. ರಾಜ್ಯಸಭೆ ಸತ್ವ ಪರೀಕ್ಷೆಯಲ್ಲಿ ನಾಯಕರು ಗೆಲ್ತಾರ? ನೂತನ ಸಾರಥಿಗಳಿಗೆ ಇದು ಪ್ರತಿಷ್ಠೆಯ ಚುನಾವಣೆಯಾಗಿದೆ. ಹೀಗಾಗಿ ಈ ಒಂದು ಚುನಾವಣೆಯಲ್ಲಿ ಯಾರು ಗೆಲ್ಲಬಹುದು ಏನು? ಮೇಲ್ಮನೆ ಕದನದಲ್ಲಿ ಬಿವೈವಿ ಮತ್ತು ಅಶೋಕ್ ಗೆಲ್ತಾರ? ಅವರ ಸ್ಟ್ರಾಟಜಿ ಗೆಲ್ಲುತ್ತಾ ಅಥವಾ congress ಸ್ಟ್ರಾಟಜಿ ಗೆಲ್ಲುತ್ತಾ? ಈಗಾಗಲೇ congress ನಲ್ಲಿರುವಂತ ನಾಯಕರು ಬಹಳ ಕಾನ್ಫಿಡೆನ್ಸ್ ಅಲ್ಲಿ ಇದ್ದಾರೆ. ಅಂದ್ರೆ ನಾವು ಗೆದ್ದೇ ಗೆಲ್ತೀವಿ ಅನ್ನೋ ಒಂದು ಕಾನ್ಫಿಡೆಂಟ್ ಅವರಲ್ಲಿ ಇದೆ. ಅದೇ ಕಾನ್ಫಿಡೆನ್ಸ್ ಈ bjp ಅಥವಾ jds ನಾಯಕರಲ್ಲಿ ಇದೆಯಾ? ಇಲ್ಲ. ಒಂದಷ್ಟು ಆತಂಕ ಕೂಡ ಇದೆ, ಅಡ್ಡ ಮತದಾನ ಆಗುವಂತ ಸಾಧ್ಯತೆ ಇದೆ. ಯಾಕಂದ್ರೆ bjp ಪಕ್ಷದಲ್ಲಿ ಇಬ್ರು ನಾಯಕರು bjpಗೆ ಓಟ್ ಹಾಕ್ತಾರಾ ಅಥವಾ congress ಗೆ ಓಟ್ ಹಾಕ್ತಾರಾ ಅನ್ನೋ ಒಂದಷ್ಟು ಕ್ಯಾಲ್ಕುಲೇಷನ್ಸ್ ಅಂತೂ ನಡೀತಾ ಇದೆ. ಇಂದು ರಾಜ್ಯಸಭೆ ಚುನಾವಣೆಗೆ ಮತದಾನ ನಡೆಯಲಿದೆ. ಕರ್ನಾಟಕದ ನಾಲ್ಕು ರಾಜ್ಯಸಭಾ ಸ್ಥಾನಗಳಿಗೆ ಇವತ್ತು ಚುನಾವಣೆ ನಡೆಯಲಿದೆ. ಬೆಳಗ್ಗೆ ಒಂಬತ್ತರಿಂದ ಸಂಜೆ ನಾಲ್ಕು ಗಂಟೆವರೆಗೂ ಈ ಒಂದು ಮತದಾನ ನಡೆಯಲಿದೆ. ಇಂದೇ ಮತದಾನ, ಇಂದೇ ಚುನಾವಣಾ ಫಲಿತಾಂಶ. congress ಪಕ್ಷದಿಂದ ಮೂವರು ಅಭ್ಯರ್ಥಿಗಳು ಕಣದಲ್ಲಿ ಇದ್ದಾರೆ. ಒಬ್ರು ಅಜಯ್ ಮಖೇನ್, ನಾಸಿರ್ ಸೈಯದ್ ಹುಸೇನ್, ಜಿಸಿ ಚಂದ್ರಶೇಖರ್ congress ಪಕ್ಷದಿಂದ ಸ್ಪರ್ಧೆ ಮಾಡ್ತಿದ್ದಾರೆ. ಇನ್ನು bjpಯಿಂದ ನಾರಾಯಣ ಭಾಂಡೆಗೆ ಸ್ಪರ್ಧೆಯನ್ನು ಮಾಡ್ತಾ ಇದ್ದಾರೆ. ಅದರ ಜೊತೆಗೆ jds ಪಕ್ಷದಿಂದ ಕುಪೇಂದ್ರ ರೆಡ್ಡಿ ಅವರು ಕೂಡ ಕಣಕ್ಕೆ ಇಳಿದಿದ್ದಾರೆ. ಇಲ್ಲಿ congress ನ ಮೂರು ಅಭ್ಯರ್ಥಿ ಗೆಲ್ತಾರೆ ಅನ್ನೋ ಒಂದು ವಿಶ್ವಾಸದಲ್ಲಿ congress ನಾಯಕರು ಇದ್ದಾರೆ, ಸುಲಭವಾಗಿ ಗೆಲ್ಲಬಹುದು ಅಂತ. ಅದರ ಜೊತೆಗೆ bjpಯಿಂದ ನಾರಾಯಣ ಭಾಂಡೆಗೂ ಕೂಡ ಏನ್ ಸ್ಪರ್ಧೆ ಮಾಡ್ತಿದ್ದಾರೆ, ಅವರು ಕೂಡ ಗೆಲ್ಲುವ ವಿಶ್ವಾಸದಲ್ಲಿ ಇದ್ದಾರೆ. ಆದ್ರೆ ಇಲ್ಲಿ jds ಪಕ್ಷದಿಂದ ಏನ್ ಕಣಕ್ಕಿಳಿದಿದ್ದಾರೆ ಕುಪೇಂದ್ರ ರೆಡ್ಡಿ ಅವರು, ಅವ್ರಿಗೆ ಒಂದಷ್ಟು ಒಂದಷ್ಟು ಲೆಕ್ಕಾಚಾರ ಇದೆ, ಅವ್ರು ಗೆಲ್ತಾರಾ ಸೋಲ್ತಾರಾ ಅಂತ. ಒಂದ್ ವೇಳೆ ಅವ್ರು ಗೆಲ್ಬೇಕು ಅನ್ನೋದು ಆದ್ರೂ ಕೂಡ ಒಂದಷ್ಟು ಕ್ರಾಸ್ ವೋಟಿಂಗ್ ಆಗ್ಬೇಕು. ಕ್ರಾಸ್ ವೋಟಿಂಗ್ ಮಾತ್ರ ಮಾತ್ರ ಅವರು ಗೆಲ್ಲೋದಕ್ಕೆ ಸಾಧ್ಯ ಆಗಬಹುದು. ಆದ್ರೆ ಒಂದಷ್ಟು ಸ್ಟ್ರಾಟಜಿಯನ್ನ ಇಲ್ಲಿ bjp ಕೂಡ ಮಾಡ್ತಾ ಇದೆ, ಅದರ ಜೊತೆಗೆ congress ಕೂಡ ಮಾಡ್ತಾ ಇದೆ. ಯಾಕಂದ್ರೆ ಈಗ congress ನಲ್ಲಿ ಮೂರು ಅಭ್ಯರ್ಥಿಗಳು ಗೆಲ್ತಾರೆ, congress ನಲ್ಲಿ ಏನಾದ್ರೂ ಪಕ್ಷೇತರ ಅಭ್ಯರ್ಥಿಯವರು ಕೈ ಕೊಡ್ತಾರಾ ಈ ಒಂದು ಸಹಜವಾಗಿ ಆತಂಕ ಇದೆ congress ನವ್ರಿಗೂ ಕೂಡ. ಈ ಹಿನ್ನೆಲೆಯಲ್ಲಿ ರೆಸಾರ್ಟ್ ಪಾಲಿಟಿಕ್ಸ್ ಅವರು ಶುರು ಮಾಡ್ಕೊಂಡಿರುವಂತದ್ದು. ಆದ್ರೆ ಇನ್ನೊಂದು ಕಡೆ bjp jds ಸಾಕಷ್ಟು ಒಂದು ಸ್ಟ್ರಾಟಜಿಯನ್ನ ಮಾಡ್ತಾ ಇದ್ರೆ, ಇಲ್ಲಿ bjpಯಲ್ಲಿ ಇಬ್ರು ನಾಯಕರು ಅಂದ್ರೆ ಶಿವರಾಮ್ ಹೆಬ್ಬಾರ್ ಆಗಿರಬಹುದು ಅಥವಾ ಸೋಮಶೇಖರ್ ಅವರು, ಅವರು ಯಾರಿಗೆ ಮತವನ್ನ ನೀಡ್ತಾರೆ? congress ಗೆ ನೀಡ್ತಾರಾ ಅಥವಾ bjp ನೀಡ್ತಾರಾ? ಈ ಒಂದು ಆತಂಕ ಕೂಡ bjpಯಲ್ಲಿ ಇದೆ. ಸೊ ಒಂದಷ್ಟು ಸ್ಟ್ರಾಟಜಿಯನ್ನ ಮಾಡ್ತಾ ಇದ್ರೆ ಅಂತಿಮವಾಗಿ ಇವತ್ತು ಯಾರು ಗೆಲ್ಲಬಹುದು ಅನ್ನೋದು ಸಾಕಷ್ಟು ಒಂದು ಕುತೂಹಲ ಮೂಡಿಸಿದೆ. ಇಂದು ರಾಜ್ಯಸಭಾ ಚುನಾವಣೆ ಹಿನ್ನೆಲೆಯಲ್ಲಿ ವಿಪ್ ಜಾರಿ ಮಾಡಲಾಗಿದೆ. ಶಾಸಕರಿಗೆ ವಿಪ್ ಜಾರಿ ಮಾಡಿದ್ದಾರೆ congress ನ ನಾಯಕರು. ಕಡ್ಡಾಯವಾಗಿ ಮತದಾನ ಮಾಡಬೇಕೆಂದು ವಿಪ್ ಜಾರಿ ಮಾಡಿದ್ದಾರೆ. ಇಂದು ರಾಜ್ಯಸಭಾ ಚುನಾವಣೆ ಹಿನ್ನೆಲೆಯಲ್ಲಿ ವಿಪ್ ಜಾರಿಯಾಗಿದೆ. ಈಗಾಗಲೇ ಶಾಸಕರಿಗೆ ವಿಪ್ ಜಾರಿ ಮಾಡಿದ್ದಾರೆ congress ನ ನಾಯಕರು. ಕಡ್ಡಾಯವಾಗಿ ಮತದಾನ ಮಾಡಬೇಕೆಂದು ವಿಪ್ ಜಾರಿ ಮಾಡಲಾಗಿದೆ. ಅಡ್ಡ ಮತದಾನ ಭೀತಿಯಿಂದ congress ನಿಂದ ವಿಪ್ ಜಾರಿ ಮಾಡಲಾಗಿದೆ. ಈಗಾಗಲೇ ಎಲ್ಲ ಶಾಸಕರು ರೆಸಾರ್ಟ್ನಲ್ಲಿ ಇದ್ದಾರೆ, ಪಕ್ಷೇತರ ಅಭ್ಯರ್ಥಿಗಳು ಕೂಡ ಪ್ರತಿಯೊಬ್ಬರು ಕೂಡ ವೋಟ್ ಮಾಡಬೇಕು ಅಂತ ವಿಪ್ ಜಾರಿ ಮಾಡಲಾಗಿದೆ. ಯಾಕೆಂದ್ರೆ ರಾಜಕೀಯ ಅನ್ನೋದೇ ಲೆಕ್ಕಾಚಾರ, ಯಾರು ಯಾರು ಬೇಕಂದ್ರೂ ಇಲ್ಲಿ ವೋಟ್ ಹಾಕಬಹುದು. congress ನಲ್ಲಿರುವಂತ ಎಲ್ಲ ನಾಯಕರು ಬೇಕಂದ್ರೆ bjpಗೂ ಹಾಕಬಹುದು, ಕೆಲವು ನಾಯಕರು bjpಯಲ್ಲಿರೋ ನಾಯಕರು congress ಗೂ ಹಾಕ್ಬೋದು. ಈ ರೀತಿಯಾದಂತ ಲೆಕ್ಕಾಚಾರಗಳು ಅಥವಾ ಈ ಹಿಂದೆ ರಾಜ್ಯಸಭಾ ಚುನಾವಣೆಗಳಲ್ಲಿ ನಾವು ನೋಡಿದ್ದೇವೆ. ಈ ನಿಟ್ಟಿನಲ್ಲಿ ಮೂರೂ ಪಕ್ಷಗಳು ಒಂದಷ್ಟು ಸ್ಟ್ರಾಟಜಿ ಅಂತೂ ಮಾಡಿದೆ. ಇಲ್ಲಿ ಕ್ರಾಸ್ ವೋಟಿಂಗ್ ಬಗ್ಗೆ ಸಾಕಷ್ಟು ಒಂದು ಆತಂಕ ಇದೆ. ಅದು congress ನವ್ರಿಗಾಗಿರ್ಬೋದು ಅಥವಾ bjp jds ನವ್ರಿಗಾಗಿರ್ಬಹುದು. ಈ ಒಂದು ಕ್ರಾಸ್ ವೋಟಿಂಗ್ ಮಾಡಿದ್ರೆ ಸಹಜವಾಗಿ ಒಂದಷ್ಟು ಆ, ಲೆಕ್ಕಾಚಾರ ಮೇಲೆ ಕೆಳಗೆ ಆಗಬಹುದು. bjp ಶಾಸಕರಿಗೆ ವಿಪ್ ಜಾರಿ ಮಾಡಿದ್ದಾರೆ ಸಚೇತಕ. ಮತದಾನಕ್ಕೆ ಕಡ್ಡಾಯವಾಗಿ ಹಾಜರಾಗಬೇಕು ಅಂತ ಕೂಡ ಸೂಚನೆಯನ್ನ ನೀಡಿದ್ದಾರೆ. ಪಕ್ಷ ಸೂಚಿಸಿದ ಅಭ್ಯರ್ಥಿಗೆ ಮತ ಹಾಕುವಂತೆ ವಿಪ್ ಜಾರಿ ಮಾಡಲಾಗಿದೆ. ಶಾಸಕರು ಕೈಕೊಡುವ ಭೀತಿಯಲ್ಲಿ ಇದ್ದಾರೆ ಕೇಸರಿ ಪಡೆ. ಇನ್ನೊಂದು ಕಡೆ ಪಕ್ಷದ ವಿರುದ್ಧ ಸೋಮಶೇಖರ್ ಮತ್ತು ಹೆಬ್ಬಾರ್ ರೆಬಲ್ ಆಗಿದ್ದಾರೆ. ಅವರು ಓಟು bjpಗ congress ಗ ಈ ಒಂದು ಲೆಕ್ಕಾಚಾರನೂ ನಡೀತಾ ಇದೆ. ಇಬ್ಬರ ಜವಾಬ್ದಾರಿ ವಿಪಕ್ಷ ನಾಯಕನ ಹೆಗಲಿಗೆ ಬಿದ್ದಿದೆ. ಇಬ್ಬರನ್ನು ಕರೆತಂದು ಮತ ಹಾಕಿಸುವ ಒಂದು ಹೊಣೆ. ಹೀಗಾಗಿ ಬೆಳಗ್ಗೆ ಒಂಬತ್ತು ಗಂಟೆಗೆ ಉಪಹಾರಕ್ಕೆ ಬರಲು ಶಾಸಕರಿಗೆ ಸೂಚನೆಯನ್ನ ನೀಡಲಾಗಿದೆ. ಆರ್ ಅಶೋಕ್ ಕಚೇರಿಯಿಂದ ತೆರಳಲಿದ್ದಾರೆ ಶಾಸಕರು. ಹೀಗಾಗಿ ಆರ್ ಅಶೋಕ್ ಅವ್ರಿಗೂ ಕೂಡ ಒಂದು ಜವಾಬ್ದಾರಿ ಇದೆ. ಇದು ಮೊದಲ ಸವಾಲು ಅವ್ರಿಗೆ. ರಾಜ್ಯಸಭಾ ಚುನಾವಣೆಯಲ್ಲಿ ಅವರ ಸ್ಟ್ರಾಟಜಿ ಗೆಲ್ಲಬೇಕು, ಅವರ ಅಭ್ಯರ್ಥಿಗಳು ಗೆಲ್ಲಬೇಕು ಅನ್ನೋದು. ಈಗ bjp jds ಮೈತ್ರಿ ಮಾಡಿಕೊಂಡಿರೋ ಕಾರಣ ಇಲ್ಲಿ ಇಬ್ಬರು ಅಭ್ಯರ್ಥಿಯನ್ನ ಕೂಡ ಗೆಲ್ಲಿಸಬೇಕು. ಕುಪೇಂದ್ರ ರೆಡ್ಡಿ ಅವರು ಗೆಲ್ಲಿಸುವುದು ಒಂದಷ್ಟು ಸವಾಲಿನ ಕೆಲಸ ಕೂಡ ಹೌದು.
ಯಾಕಂದ್ರೆ ನಾಲ್ಕು ಸ್ಥಾನಕ್ಕೆ ಏನು ಚುನಾವಣೆ ನಡೀತಾ ಇದೆ, ಅದರಲ್ಲಿ ಒಬ್ಬರಿಗೆ ಹೇಗೆ ವೋಟ್ನ ಡಿವೈಡ್ ಮಾಡ್ತಾರೆ, ಕ್ರಾಸ್ ವೋಟಿಂಗ್ ಮಾಡಿದ್ರೆ ಮಾತ್ರ ಕುಪೇಂದ್ರ ರೆಡ್ಡಿ ಅವರು ಗೆಲ್ಲೋದಕ್ಕೆ ಸಾಧ್ಯ. ಅಲ್ಲಿ ಒಂದಷ್ಟು ಸ್ಟ್ರಾಟಜಿಯನ್ನ ಮಾಡಲಾಗ್ತಾ ಇದೆ. ಮತ ಹಾಕುವಾಗ ಮತಪತ್ರ ಪ್ರದರ್ಶನ ಮಾಡಬೇಕು. ಶಾಸಕರು ಏಜೆಂಟ್ಗೆ ಮತಪತ್ರವನ್ನ ಪ್ರದರ್ಶಿಸಬೇಕು. ರಾಜ್ಯಸಭಾ ಚುನಾವಣಾ ಮತದಾನಕ್ಕೆ ಈಗಾಗಲೇ ಕ್ಷಣಗಣನೆ ಆರಂಭವಾಗಿದೆ. ಈಗಾಗಲೇ ಒಂದಷ್ಟು ಸ್ಟ್ರಾಟಜಿಗಳು ಕೂಡ ಮಾಡಲಾಗ್ತಾ ಇದೆ. ಕುಪೇಂದ್ರ ರೆಡ್ಡಿಯನ್ನ ಗೆಲ್ಲಿಸೋದಕ್ಕೆ bjp jds ಎರಡು ಪಕ್ಷದಿಂದ ಸ್ಟ್ರಾಟಜಿಯನ್ನ ಮಾಡ್ತಿದ್ದಾರೆ. ಅರವಿಂದ್ ಬೆಲ್ಲದ್, ಸುನಿಲ್ ಕುಮಾರ್ ಅನ್ನ ಇದೀಗ ನೇಮಕ ಮಾಡಲಾಗಿದೆ. ಮತ ಹಾಕುವಾಗ ಮತಪತ್ರ ಪ್ರದರ್ಶನ ಮಾಡಬೇಕು, ಈ ಒಂದು ಜವಾಬ್ದಾರಿ ನೀಡಲಾಗಿದೆ. ಚುನಾವಣೆ ಹಿನ್ನೆಲೆಯಲ್ಲಿ ಒಂದ್ ಕಡೆ ವಿಪ್ ಜಾರಿ ಮಾಡಲಾಗಿದೆ. ರಾಜ್ಯಸಭಾ ಚುನಾವಣೆ ಹಿನ್ನೆಲೆಯಲ್ಲಿ ಕಡ್ಡಾಯವಾಗಿ ಮತದಾನ ಮಾಡಬೇಕು ಅಂತ ವಿಪ್ ಜಾರಿ ಮಾಡಿದ್ದಾರೆ. bjp ಶಾಸಕರಿಗೂ ಕೂಡ ವಿಪ್ ಜಾರಿ ಮಾಡಿದ್ದಾರೆ ಸಚೇತಕ. ಮತದಾನಕ್ಕೆ ಕಡ್ಡಾಯವಾಗಿ ಹಾಜರಾಗಬೇಕು ಅಂತ ಕೂಡ ಸೂಚನೆಯನ್ನ ನೀಡಿದ್ದಾರೆ. ಇಬ್ಬರು ಜವಾಬ್ದಾರಿ ವಿಪಕ್ಷ ನಾಯಕನ ಹೆಗಲಿಗೆ ಬಿದ್ದಿದೆ. ಈ ಹೇಗಾದ್ರೂ ಮಾಡಿ ಬಿಜೆಪಿಯಲ್ಲಿರುವಂತಹ ಅಭ್ಯರ್ಥಿ ಮತ್ತು jds ನಲ್ಲಿ ಇಬ್ಬರು ಕೂಡ ಗೆಲ್ಲಬೇಕು ಅಂತ. ಎಲ್ಲದ್ರ ಬಗ್ಗೆ ಡೀಟೇಲ್ಸ್ ಅನ್ನ ನೀಡ್ತಾರೆ ನಮ್ಮ political bureau head Maruti. Maruti, ಈಗ ಕುಪೇಂದ್ರ ರೆಡ್ಡಿ ಅವ್ರನ್ನ ಗೆಲ್ಲಿಸೋದಕ್ಕೆ bjp ಮತ್ತು jds ಅವರು ಯಾವ ರೀತಿ ಸ್ಟ್ರಾಟಜಿಯನ್ನ ಮಾಡ್ತಿದ್ದಾರೆ?
ದಿವ್ಯಾ, ಇವತ್ತು ನಡೀತಾ ಇರುವಂತಹ ನಾ ಐದು ಐದು ಅಭ್ಯರ್ಥಿಗಳ ಚುನಾವಣೆಯಲ್ಲಿ ಬಹುತೇಕ ಮೂರು ಅಭ್ಯರ್ಥಿಗಳು congress ಇಂದ, ಒಬ್ಬ ಅಭ್ಯರ್ಥಿ bjp ಗೆಲ್ಲೋದಕ್ಕೆ ಯಾವುದೇ ಸಮಸ್ಯೆ ಇಲ್ಲ. ಆದರೆ ಐದನೇ ಅಭ್ಯರ್ಥಿಯನ್ನ ಕಣಕ್ಕಿಳಿಸಿ ಇವತ್ತು ಅವಿರೋಧ ಆಯ್ಕೆಯನ್ನ ತಡೆ ಹಿಡಿಯುವಂತ ಒಂದು ಕೆಲಸ jds ನ ನಾಯಕರು ಮಾಡಿದೆ. ಯಾಕಂತ ಹೇಳಿದ್ರೆ ಅವಿರೋಧ ಆಯ್ಕೆ ಆಗಿದ್ದೆ ಆದ್ರೆ congress ಗೆ ಸುಲಭವಾಗಿ ಮೂರು ಅಭ್ಯರ್ಥಿಗಳು ಕೂಡ ಗೆಲ್ಲುವಂತ ಒಂದು ಚಾನ್ಸಸ್ ಇತ್ತು. ಆ ರೀತಿಯಾದಂತಹ ಒಂದು ವಾತಾವರಣ ಕ್ರಿಯೇಟ್ ಆಗಬಾರ್ದು, ಕೊನೆ ಕ್ಷಣದವರೆಗೂ ಕೂಡ ಈ ಚುನಾವಣೆಯ ಟೆನ್ಷನ್ ಅನ್ನ ಆಡಳಿತ ಪಕ್ಷದ ನಾಯಕರಿಗೆ ಕೊಡಬೇಕು ಅನ್ನುವಂತ ಒಂದು ಲೆಕ್ಕಾಚಾರವನ್ನ ಹಾಕೊಂಡೆ. ಜೊತೆಗೆ jds ಅಲ್ಲಿ ಯಾವುದೇ ಒಡಕು ಇಲ್ಲ, ಒಗ್ಗಟ್ಟಿನಿಂದ ಇದೇವೆ ಅನ್ನುವಂತ ಒಂದು ಸಂದೇಶವನ್ನ ರವಾನೆ ಮಾಡುವಂತ ಒಂದು ಕೆಲಸ ಮಾಡುವ ಸಲುವಾಗಿ ಮಾಜಿ ಮುಖ್ಯಮಂತ್ರಿ ಕುಮಾರಸ್ವಾಮಿ ಅವರು ಕೊನೆ ಕ್ಷಣದಲ್ಲಿ ಕುಪೇಂದ್ರ ರೆಡ್ಡಿ ಅವರನ್ನ jds ನ ಅಭ್ಯರ್ಥಿಯಾಗಿ ಕಣಕ್ಕಿಳಿಸೋದ್ರಲ್ಲಿ ಯಶಸ್ವಿ ಆದ್ರು. ಆದ್ರೆ ಕಣಕ್ಕಿಳಿಸಿದ ಮಾತ್ರಕ್ಕೆ ಅಷ್ಟು ಸುಲಭವಾಗಿ ಜಯ ಸಾಧ್ಯವಿಲ್ಲ. ಯಾಕಂತ ಹೇಳಿದ್ರೆ bjp ಯಿಂದ ಇರುವಂತಹ ಹೆಚ್ಚುವರಿ ಹತ್ತೊಂಬತ್ತು ಮತಗಳು, jds ನ ಹತ್ತೊಂಬತ್ತು ಮತಗಳು ಕುಪೇಂದ್ರ ರೆಡ್ಡಿ ಅವರಿಗೆ ಬರ್ತವೆ. ಆದ್ರೆ ಉಳಿದ ಇನ್ನು ಆರು ಮತಗಳ ಆ ಕೊರತೆ jds ಅಭ್ಯರ್ಥಿಗೆ ಇರುವಂತದ್ದು. ಅವ್ರು ನಂಬಿಕೊಂಡಿದ್ದು ಪಕ್ಷೇತರ ಐ ನಾಲ್ಕು ಜನ ಅಭ್ಯರ್ಥಿಗಳು ಕೂಡ jds ಅಭ್ಯರ್ಥಿ ಪರ ಮತ ಆಗ್ಬೋದು, ಆ ರೀತಿಯಾಗಿ ಮನವೊಲಿಕೆಯನ್ನ ಮಾಡಬಹುದು ಅನ್ನುವಂತ ಒಂದು ಲೆಕ್ಕಾಚಾರದಲ್ಲಿ ಇದ್ರು. ಆದ್ರೆ ಸರ್ಕಾರ ನಡೆಸ್ತಾ ಇರುವಂತಹ congress ನಾಯಕರು, ಅದರಲ್ಲೂ ಸಿದ್ದರಾಮಯ್ಯ ಮತ್ತೆ ಡಿ ಕೆ ಶಿವಕುಮಾರ್ ಸ್ವತಃ ಜನಾರ್ದನ್ ರೆಡ್ಡಿ ಅವರನ್ನ, ಒಂದು ಕಾಲದಲ್ಲಿ ಸಿದ್ದರಾಮಯ್ಯ ಅವರು ಜನಾರ್ದನ್ ರೆಡ್ಡಿ ಅವರ ವಿರುದ್ಧ ವಿಧಾನಸಭೆಯ ಒಳಗಡೆ ಆ ತೊಡೆತಟ್ಟಿ ಬಳ್ಳಾರಿಯವರೆಗೂ ಕೂಡ ಪಾದಯಾತ್ರೆಯನ್ನ ಮಾಡಿದ್ರು. ಈಗ ಅನಿವಾರ್ಯ ಪರಿಸ್ಥಿತಿಯಲ್ಲಿ ಸಿದ್ದರಾಮಯ್ಯ ಅವರೇ ಸ್ವತಃ ಜನಾರ್ದನ್ ರೆಡ್ಡಿ ಅವರ ಜೊತೆ ಮಾತನಾಡಿರುವಂತದ್ದು, ಡಿ ಕೆ ಶಿವಕುಮಾರ್ ಅವರ ಮಧ್ಯಸ್ಥಿಕೆಯಲ್ಲಿ ಮಾತನಾಡಿ ನಮ್ಮ ಪರವಾಗಿ, ನಮ್ಮ ಅಭ್ಯರ್ಥಿಯ ಪರವಾಗಿ ನೀವು ಮತ ಚಲಾಯಿಸಬೇಕು ಅನ್ನುವಂತಹ ಒಂದು ಮನವಿಯನ್ನ ಮಾಡ್ಕೊಂಡಿರುವಂತಹ ಒಂದು ಹಿನ್ನೆಲೆಯಲ್ಲಿ ಜನಾರ್ದನ್ ರೆಡ್ಡಿ ಅವರು ಕೂಡ congress ಮೂರನೇ ಅಭ್ಯರ್ಥಿ ಆಗಿರುವಂತಹ ಮೂರನೇ ಚಂದ್ರಶೇಖರ್ ಅವರು, ಜಿ ಸಿ ಚಂದ್ರಶೇಖರ್ ಅವರಿಗೆ ಮತದಾನವನ್ನ ಮಾಡೋದಕ್ಕೆ ಮುಂದಾಗಿದ್ದಾರೆ. ಅದ್ರ ಜೊತೆಗೆ ದರ್ಶನ್ ಪುಟ್ಟಣ್ಣಯ್ಯ congress ಬೆಂಬಲಿತ ಪಕ್ಷೇತರ ಅಭ್ಯರ್ಥಿ, ಈ ಹಿಂದೆನೂ ಕೂಡ ಸ್ಪಷ್ಟವಾಗಿ ಹೇಳಿದ್ರು, ನಾನು congress ಬೆಂಬಲದಿಂದಾಗಿ ಗೆದ್ದಿದ್ದೀನಿ, ಹೀಗಾಗಿ ನಾನು congress ಅಭ್ಯರ್ಥಿಯ ಪರವಾಗಿ ಮತವನ್ನ ಮಾ ಚಲಾವಣೆ ಮಾಡ್ತೀನಿ ಅನ್ನುವಂಥದ್ದು. ಲತಾ ಮಲ್ಲಿಕಾರ್ಜುನ ಅವರನ್ನು ಕೂಡ ಮಾಜಿ ಮುಖ್ಯಮಂತ್ರಿ ಕುಮಾರಸ್ವಾಮಿ ಹಾಗೂ bjp ಯ ನಾಯಕರುಗಳು ಸಂಪರ್ಕ ಮಾಡಿದರು. ಆದ್ರೆ ಆಡಳಿತಾರೂಢ ಪಕ್ಷಕ್ಕೆ ಮತದಾನ ಮಾಡಿದ್ದೇ ಆದ್ರೆ ಕ್ಷೇತ್ರದ ಅಭಿವೃದ್ಧಿ ವಿಚಾ ಯೋಜನೆಗಳಿಗೆ ಅನುದಾ ಅನುದಾನವನ್ನ ಕೇಳಬಹುದು ಅನ್ನುವಂಥ ಒಂದು ಲೆಕ್ಕಾಚಾರವನ್ನು ಹಾಕೊಂಡಿರುವಂಥದ್ದು. ಹೀಗಾಗಿ ನಿನ್ನೆ ಅಚ್ಚರಿ ರೂಪದಲ್ಲಿ ಸಿ ಎಲ್ ಪಿ ಸಭೆಯಲ್ಲಿ congress ಶಾಸಕರ ನಡೀತಾ ನಡೀತಾ ಇದ್ದಂತಹ ಶಾಸಕಾಂಗ ಪಕ್ಷದ ಸಭೆಯಲ್ಲಿ ಭಾಗವಹಿಸಿದ್ರಿಂದ ಬಹುತೇಕ ಲತಾ ಮಲ್ಲಿಕಾರ್ಜುನ ಅವರ ಓಟು ಕೂಡ congress ಅಭ್ಯರ್ಥಿಗೆ ಸಿಗೋದ್ರಲ್ಲಿ ಯಾವುದೇ ಅನುಮಾನ ಇಲ್ಲ.
Okay
ಹೀಗಾಗಿ ಕಾ jds ಅಭ್ಯರ್ಥಿ ಏನು ಪಕ್ಷೇತರನ್ನು ನಂಬಿಕೊಂಡು congress ಅಸಮಾಧಾನಿತರನ್ನು ನಂಬಿಕೊಂಡು ಏನು ಕಣಕ್ಕೆ ಇಳಿದಿದ್ರು, ಅದು ಆ ಓಟುಗಳನ್ನ ಗಿಟ್ಟಿಸ್ಕೊಳ್ಳೋದು ಅಷ್ಟೊಂದು ಸುಲಭ ಇಲ್ಲ. ಈ ಹಿನ್ನೆಲೆಯಲ್ಲಿ ಬಿ congress ನ ಮೂರು ಅಭ್ಯರ್ಥಿಗಳು, bjp ಒಬ್ಬ ಅಭ್ಯರ್ಥಿ ಗೆಲ್ಲೋದ್ರಲ್ಲಿ ಯಾವುದೇ ಸಮಸ್ಯೆ ಇಲ್ಲ.
okay
ಒಬ್ಬ ಅಭ್ಯರ್ಥಿ ಗೆಲ್ಲೋದಕ್ಕೆ ಕೇವಲ ನಲವತ್ತೈದು ಮತಗಳು ಅಷ್ಟೇ ಅಗತ್ಯತೆ ಇದೆ. ಇಷ್ಟು ಆ ಮತಗಳು ಕೂಡ ನಾಲ್ಕು ಅಭ್ಯರ್ಥಿಗಳಿಗೆ ಸಿಗ್ತವೆ. ಐದನೇ ಅಭ್ಯರ್ಥಿಯಾಗಿ ಕಣಕ್ಕೆ ಇಳಿದಿರುವಂತಹ ಕುಪೇಂದ್ರ ರೆಡ್ಡಿ ಅವರ ಜಯ ಸಾಧ್ಯವಿಲ್ಲದೆ ಇರೋದ್ರಿಂದ ಬಹುತೇಕ ಚುನಾವಣೆಗೂ ಮೊದಲೇ ಅವರ ಅವರ ಫಲಿತಾಂಶ ಏನಾಗುತ್ತೆ ಅನ್ನುವಂಥದ್ದು ಕೂಡ ನಾವು ಲೆಕ್ಕಾಚಾರ ಹಾಕ್ಬೋದು ಹಾಕ್ಬೋದು Divya.
okay thank you ತಮ್ಮೆಲ್ಲ ಡೀಟೇಲ್ಸ್ಗಾಗಿ ಮಾರುತಿ.
ಅನುಕ್ಷಣದ ಸುದ್ದಿಗಳಿಗಾಗಿ Vistara News YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಲೇಟೆಸ್ಟ್ ಅಪ್ಡೇಟ್ಸ್ಗಾಗಿ W W W dot Vistara news dot com ವೆಬ್ಸೈಟ್ಗೆ ವಿಸಿಟ್ ಮಾಡಿ. ಅಂಗೈಯಲ್ಲೇ ಜಗತ್ತಿನ ಸುದ್ದಿ ತಿಳಿಯಲು Vistara News Kannada app download ಮಾಡಿ.